ಸೌಜನ್ಯ ಕೊಲೆ ಕೇಸ್ ತನಿಖೆಯಲ್ಲಿ ಮಹಾಕುತಂತ್ರ, ಶವದ ಮರಣೋತ್ತರ ಪರೀಕ್ಷೆಯಲ್ಲಿ ವೈದ್ಯರ ನಿರ್ಲಕ್ಷ್ಯ, ಡಾಕ್ಟರ್ ಆದಂ ಮತ್ತು ಡಾಕ್ಟರ್ ರಶ್ಮಿಯಿಂದ ಕರ್ತವ್ಯ ಲೋಪ, ಈ ಇಬ್ಬರು ವೈದ್ಯರಿಂದ ಸುಳ್ಳು ವರದಿ, ವೈದ್ಯರ ವಿರುದ್ಧ ಕ್ರಮಕ್ಕೆ ಸಿಬಿಐಯಿಂದ ಪತ್ರ. ಈಗ ಒಂದೊಂದೇ ಸತ್ಯಗಳು ಹೊರಬರುತ್ತಿವೆ. ಹೇಗೆ ಸೌಜನ್ಯ ಪ್ರಕರಣವನ್ನ ಮಣ್ಣು ಮುಕ್ಕಿಸಲು ಪ್ರಯತ್ನ ಪಟ್ಟರು ಅನ್ನೋ ರಹಸ್ಯಗಳು ಬಯಲಾಗ್ತಿವೆ. ಸೌಜನ್ಯಾಳ ಅತ್ಯಾಚಾರ ಹಾಗೂ ಕೊಲೆ ಪ್ರಕರಣದಲ್ಲಿ ಪ್ರಮುಖ ಸಾಕ್ಷಿಯಾಗಬೇಕಿದ್ದ ವೈದ್ಯರ ಮರಣೋತ್ತರ ಪರೀಕ್ಷೆಯಲ್ಲೇ ಲೋಪ ಇತ್ತು. ವೈದ್ಯರ ಮೂಲಕವೇ ಭಾರೀ ಷಡ್ಯಂತ್ರಕ್ಕೆ ನಾಂದಿ ಹಾಡಲಾಯಿತು ಅನ್ನೋದು ಸಿಬಿಐಯ ಗೌಪ್ಯ ಪತ್ರದಿಂದ ಬಯಲಾಗಿದೆ. ಸೌಜನ್ಯ ಅತ್ಯಾಚಾರ ಹಾಗೂ ಕೊಲೆ ಪ್ರಕರಣದ ತನಿಖೆ ನಡೆಸಿರುವ ಸಿಬಿಐ ರಾಜ್ಯ ಸರ್ಕಾರಕ್ಕೆ ಒಂಬತ್ತು ವರ್ಷಗಳ ಹಿಂದೆಯೇ ಅಂದ್ರೆ ಎರಡು ಸಾವಿರದ ಹದಿನಾರರ ಮಾರ್ಚ್ ಏಳರಂದು ಒಂದು ರಹಸ್ಯ ಪತ್ರ ಬರೆದಿತ್ತು. ಆ ರಹಸ್ಯ ಪತ್ರದಲ್ಲಿ ಸೌಜನ್ಯ ಮರಣೋತ್ತರ ಪರೀಕ್ಷೆ ಮಾಡಿದ ಡಾಕ್ಟರ್ ಆದಂ ಉಸ್ಮಾನ್ ಹಾಗೂ ಡಾಕ್ಟರ್ ರಶ್ಮಿಗೆ ಕಠಿಣ ಶಿಕ್ಷೆ ನೀಡಲು ಸೂಚಿಸಿತ್ತು. ಸಿಬಿಐ ಪತ್ರದಲ್ಲಿ ಏನಿದೆ? ವೈದ್ಯರಿಬ್ಬರು ಮಾಡಿದ ಎಡವಟ್ಟುಗಳೇನು? ಎರಡು ಸಾವಿರದ ಹನ್ನೆರಡರ ಅಕ್ಟೋಬರ್ ಒಂಬತ್ತರಂದು ಸೌಜನ್ಯಾಳನ್ನು ಅತ್ಯಾಚಾರ ಮಾಡಿ ಭೀಕರವಾಗಿ ಕೊಲೆ ಮಾಡಲಾಗಿತ್ತು. ಎರಡು ಸಾವಿರದ ಹನ್ನೆರಡು ಅಕ್ಟೋಬರ್ ಹತ್ತರ ಸಂಜೆ ಆರು ಗಂಟೆಯಿಂದ ಏಳುವರೆವರೆಗೆ ಸೌಜನ್ಯಾಳ ಮರಣೋತ್ತರ ಪರೀಕ್ಷೆಯನ್ನು ಡಾಕ್ಟರ್ ಆದಂ ಉಸ್ಮಾನ್ ಹಾಗೂ ಡಾಕ್ಟರ್ ರಶ್ಮಿ ನಡೆಸಿದ್ದಾರೆ. ಆದರೆ ಅದ್ಯಾವ ಪ್ರಭಾವ.